ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗ್ ಬಂದು ಸ್ಯಾಟರ್ಡೆ ಕಂಪ್ಲೀಟ್ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ದಿನ. ಇನ್ನು ಆವತ್ತಿನ ದಿನ ಹೊರಗಡೆ ಹೋಗೋದಿತ್ತು. ಈಗ ಆಲ್ರೆಡಿ ನೀವು ನನ್ನ ವ್ಲಾಗ್ನ ನೋಡೋದಕ್ಕೆ ಬಂದಿರೋರು ಗೊತ್ತಿರುತ್ತೆ, ಅಂದರೆ ತಮ್ಮನ್ನೆಲ್ಲ ನೋಡಿರ್ತೀರಲ್ವ. ಹಾಗಾಗಿ ಆವತ್ತಿನ ದಿನ ನಾನು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಆಗಿದ್ವಿ. ಹಾಗಾಗಿ ಬೆಳಗ್ಗೆ ಒಂದು 5 ಗಂಟೆಗೆಲ್ಲ ಎದ್ದು ಫಸ್ಟು ಮನೆಯಲ್ಲಿ ದೀಪನ ಹಚ್ಚಿ ಪೂಜೆನ ಮುಗಿಸ್ಕೊಂಡೆ. ಅಂದರೆ ಫ್ರೈಡೇ ಬಂದು ಈವ್ನಿಂಗ್ ಪೂಜೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಹೂವು ಎಲ್ಲ ಏನೂ ತೆಗಿಯೋದಕ್ಕೆ ಹೋಗಲಿಲ್ಲ. ಭಾನುವಾರ ಪೂಜೆ ಮಾಡಬೇಕಿತ್ತಲ್ವ, ಹಾಗಾಗಿ ಸುಮ್ಮನೆ ಹಾಗೆ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ದೇವ್ರ ದೀಪನ ಹಚ್ಕೊಂಡೆ ಅಷ್ಟೇನೆ. ಇನ್ನು ಕಾಫಿ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಲೇಬೇಕು. ಸೊ ಹಂಗಾಗಿ ಕಾಫಿ ಎಲ್ಲ ಕುಡಿದು ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿ ಆದ್ವಿ, ಎಲ್ಲ ಹೊರಟ್ವಿ ಹೊರಡೋಣ ಅಂತ ಅಂದ್ಬಿಟ್ಟು. ಬರೀ ನಮ್ಮ ಫ್ಯಾಮಿಲಿ ಅಷ್ಟೇ ಅಲ್ಲ, ನನ್ನ ಫ್ರೆಂಡ್ ಮತ್ತು ಅವ್ರ ಫ್ಯಾಮಿಲಿ, ಇಬ್ಬರು ಫ್ಯಾಮಿಲಿನೂ ಒಟ್ಟಿಗೆ ಹೋಗಿದ್ವಿ. ಬರೀ ದೇವಸ್ಥಾನ ಅಷ್ಟೇ ಅಲ್ಲ, ಒಂದು ಫಂಕ್ಷನ್ ಸಹ ಇತ್ತು. ಸೊ ಎರಡನ್ನೂ ಮುಗಿಸ್ಕೊಂಡಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಫಂಕ್ಷನ್ ಬಂದು ಚನ್ನಪಟ್ಟಣದಲ್ಲೇ ಇದ್ದಿದ್ದು. ಸೊ ನಾವು ಹೋಗ್ತಾ ಇದ್ದಿದ್ದು ಪ್ಲೇಸು ಸಹ ಚನ್ನಪಟ್ಟಣದಲ್ಲೇ ಅಲ್ವಾ. ಸೊ ಹಂಗಾಗಿ ಎರಡೂ ಫಂಕ್ಷನ್ನು ಒಟ್ಟಿಗೆ ಆಗುತ್ತೆ ಅಂದ್ಬಿಟ್ಟು ನಾವು ಮನೆ ಬಿಟ್ಟಾಗ ಒಂದು 8 o'clock ಏನೋ ಆಗಿತ್ತು. ಸರಿ ಅಂದ್ಬಿಟ್ಟು ಎಲ್ಲ ಹೊರಟ್ವಿ. ಹೋಗೋ ಟೈಮ್ಗೆ ಆಲ್ರೆಡಿ ಒಂದು 8:30, 8:45 ಏನೋ ಆಗೋಗಿತ್ತು. ಸೊ ಬೆಳಗ್ಗೆನೇ ಬೇಗ ಟಿಫನ್ ಮಾಡಿ ರೂಢಿ ಆಗಿಬಿಟ್ಟಿರುತ್ತಲ್ವ, ಹಂಗಾಗಿ ಮಕ್ಕಳು ಬೇರೆ ಇದ್ರಲ್ವ, ಫಸ್ಟ್ ಅವ್ರಿಗೆ ಟಿಫನ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾವು ಶ್ರೀಶೈಲ ಹೋಟೆಲಲ್ಲಿ ಟಿಫನ್ಗೆ ಅಲ್ಲೇ ನಿಲ್ಲಿಸಿದ್ವಿ. ಸರಿ ಅಂದ್ಬಿಟ್ಟು ಎಲ್ಲ ಅವ್ರಿಗವ್ರಿಗೆ ಏನು ಬೇಕೋ ಆ ಟಿಫನ್ನ ಆರ್ಡ್ರು ಮಾಡಿದ್ರು. ಮಕ್ಳಿಗೆಲ್ಲ ಟಿಫನ್ನ ತಿನ್ನಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದಾಯಿತು.
ನಾನು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮು ಹೊರಟಿರೋದು. ಅಂದರೆ ದೇವಸ್ಥಾನ ನೋಡಿ ತುಂಬಾ ಖುಷಿಯಾಯಿತು. ತುಂಬ ಸಲ ಅಂದ್ಕೊಂಡಿದ್ದೆ, ಅಂದರೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಿದಾಗ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಅದು ಅಲ್ಲದೆ ಚನ್ನಪಟ್ಟಣ ಅಂದರೆ ಬೆಂಗಳೂರಿಂದ ಏನು ತುಂಬ ದೂರ ಏನಿಲ್ಲ. ಸೊ ಇಷ್ಟು ಹತ್ರದಲ್ಲಿ ಇಟ್ಕೊಂಡು ನಾವು ಹೋಗೇ ಇಲ್ವಲ್ಲ, ನೋಡೇ ಇಲ್ವಲ್ಲ ಅನ್ನೋದು ಒಂದು ಫೀಲ್ ಆಗ್ತಾಯಿತ್ತು. ಸೊ ಒಂದು ಫಂಕ್ಷನ್ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಫಂಕ್ಷನ್ ಇದ್ದಿದ್ದು ಮಧ್ಯಾಹ್ನ. ಸೊ ಹೆಂಗಿದ್ರೂ ದೇವಸ್ಥಾನನೂ ನೋಡ್ದಂಗೆ ಆಗುತ್ತೆ, ಫಂಕ್ಷನ್ನೂ ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ. ತುಂಬಾ ಖುಷಿ ಆಯಿತು ದೇವಸ್ಥಾನನ ನೋಡಿ, ತುಂಬ ಇಷ್ಟ ಆಯಿತು. ಬರೀ ದೇವಸ್ಥಾನ ಅಷ್ಟೇ ಅಲ್ಲ, ಅಲ್ಲಿ ನೋಡೋವಂಥ ಪ್ಲೇಸ್ ತುಂಬಾ ಇದೆ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟೋ ಜನ ಆ ಪ್ಲೇಸ್ಗೆ ಹೋಗಿದ್ದೀರಾ, ಬಟ್ ಈ ಒಂದು ಜಾಗನ ವಿಸಿಟ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ. ಬಟ್ ನನಗೂ ಹೊರಡೋಕ್ಕೂ ಮುಂಚೆ ನನ್ನ ತಾಯಿ ಒಂದು 2-3 ಸಲ ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ. ಸೊ ಅವ್ರು ಹೇಳಿದ್ರು ಆ ಪ್ಲೇಸ್ನ ನೋಡ್ಕೊಂಡು ಬನ್ನಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತ. ಹಾಗಾಗಿ ಮುಂದೆ ನೀವೇ ನೋಡ್ತೀರಾ ನೋಡಿ. ಸೊ ನಾವು ಹೋಗೋಷ್ಟ್ರೊಳಗಡೆ ಒಂದು 10 o'clock ಏನೋ ಆಯಿತು. ಹೋಗ್ತಿದ್ದಂಗೆ ಒಂಥರ ಸಡನ್ನಾಗಿ ಆಶ್ಚರ್ಯ, ಎಲ್ಲೂ ಫುಲ್ಲು ಸುತ್ತ ಎಲ್ಲೇ ತಿರುಗಿದ್ರೂ ದೇವರ ಹರಕೆ ಕಾಯಿಗಳೆಲ್ಲ ಕಟ್ಟಿರೋದೇ ಇತ್ತು. ಬರೀ ಹರಕೆ ಕಾಯಿಗಳೇ ಕಾಣಿಸ್ತಾ ಇತ್ತು. ಒಂಥರ ಫಸ್ಟ್ ಟೈಮು ಆ ಆರ್ಚು ದೇವ್ರದ್ದು ನೋಡ್ತಾ ಇದ್ದರೆ ಒಂಥರ ಖುಷಿ ಆಯಿತು ನೋಡಿ. ಸರಿ ಅಂದ್ಬಿಟ್ಟು ನಾವು ದೇವ್ರ ದರ್ಶನಕ್ಕೆ ನಿಂತ್ಕೊಂಡ್ವಿ. ದೇವ್ರ ದರ್ಶನ ಎಲ್ಲ ಮಾಡಿ ನಾವು ಬರೋ ಟೈಮಲ್ಲಿ ಇಲ್ಲೊಂದು ಅಂದರೆ ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು, ಆಂಜನೇಯ ಸ್ವಾಮಿ ಅಂತ ಅನಿಸುತ್ತೆ. ಇಲ್ಲಿ ಮನಸ್ಸಲ್ಲಿ ಅಂದ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಕಾಯಿನೇನೋ ಇಡ್ತಿದ್ರು. ಸರಿ ಅಂದ್ಬಿಟ್ಟು ನಾವು ನಮಸ್ಕಾರ ಮಾಡಿಕೊಂಡು ಮುಂದಕ್ಕೆ ಬಂದ್ವಿ. ಯೂಶ್ವಲಾಗಿ ಎಲ್ಲರೂ ಹೇಳ್ದಾಗೆ ವೀಕೆಂಡ್ ಅಂದರೆ ಹೆವಿ ಕ್ರೌಡ್ ಇರುತ್ತೆ, ನೀವು ವೀಕೆಂಡಲ್ಲಿ ಹೋಗ್ತಿದ್ದೀರಾ ಅಂತ ಅಂದರು. ಬಟ್ ನಾವು ಬೆಳಗ್ಗೆನೇ ಹೋಗಿದ್ರಿಂದ ಅಷ್ಟು ಕ್ರೌಡ್ ಅಂತ ಏನೂ ಅನ್ನಿಸ್ಲಿಲ್ಲ. ಸ್ವಲ್ಪ ಆರಾಮಾಗಿ ಫ್ರೀಯಾಗಿ ದೇವ್ರ ದರ್ಶನನ ಮಾಡಿದ್ವಿ. ಆಮೇಲೆ ಆ ದೇವ್ರ ದರ್ಶನ ಎಲ್ಲ ಮುಗಿಸಾದ್ಮೇಲೆ ಇಲ್ಲಿ ಆರ್ಚ್ ಹತ್ರ ಬಂದ್ವಿ. ಇಲ್ಲೆಲ್ಲ ಒಂಥರ ಗುಹೆ ಥರ, ಆ ಗುಹೆ ಒಳಗಡೆ ಎಲ್ಲ ಒಂದೊಂದು ದೇವ್ರ ವಿಗ್ರಹಗಳಿತ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ವಿಸಿಟ್ ಮಾಡುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಒಂದು ಸಲ ನೋಡಿದ್ರೆ ಸಮಾಧಾನ ಆಗಲ್ಲ. ಅಂದರೆ ನಾವು ಇನ್ನೊಂದು ಫಂಕ್ಷನ್ಗೆ ಹೋಗೋದಿತ್ತಲ್ವ, ಹಾಗಾಗಿ ನೋಡಿದ್ವಿ, ಇಲ್ಲ ಅಂತಲ್ಲ. ಬಟ್ ಒಂದೇ ದಿನ ಅದಕ್ಕೆ ಅಂತಲೇ ಬಂದರೆ ಇನ್ನೂ ನೀಟಾಗಿ ನಾವು ಸಮಾಧಾನವಾಗಿ ನೋಡಿ ಹೋಗ್ಬೋದು ಅಂತಲೇ ಹೇಳ್ಬೋದು. ಬಟ್ ನಾವು ದೇವ್ರ ದರ್ಶನ ಎಲ್ಲ ಮಾಡಿ ಈ ಟೈಮ್ಗೆ ನೋಡಿ ಮೋಡ ಎಲ್ಲ ಒಂಥರ ಮಳೆ ಬರೋ ಥರನೇ ಆಗಿತ್ತು. ಬಟ್ ಆವಾಗವಾಗ ಮತ್ತೆ ಬಿಸಿಲೂ ಬರ್ತಾಯಿತ್ತು. ಸೊ ಮಳೆ ಒಂದೆರಡು ಹನಿ ಬಂತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಎಲ್ಲ ಮಾಡಿ ನಾವು ಕೆಳಗೆ ಬಂದ್ವಿ. ದೇವ್ರ ಆರ್ಚ್ ನೋಡ್ತಿದ್ರೆ ಒಂಥರ ಖುಷಿ ಆಗುತ್ತೆ, ಎಷ್ಟು ಎತ್ತರಕ್ಕಿದೆ, ಒಂಥರ ಕತ್ತೆತ್ತಿ ನೋಡೋದಕ್ಕಾಗಲ್ಲ. ಬಟ್ ತುಂಬ ದೂರದಿಂದ ಆರ್ಚು ತುಂಬ ಕ್ಲಿಯರಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಹೇಳಿದ್ನಲ್ವ ನೋಡೋವಂಥ ಪ್ಲೇಸ್ ಅಂತ, ಮೇಯ್ನ್ ನೋಡಿ ಈ ಪ್ಲೇಸು ನಮ್ಮ ಪರಂಪರೆ ಅನಾವರಣ ಅಂತ ಅಂದ್ಬಿಟ್ಟು.
ತುಂಬಾ ಚೆನ್ನಾಗಿದೆ. ಇಲ್ಲಿ ಏನು ಗೌಡ್ಗೆರೆಗೆ ಹೋಗಿರ್ತಾರೆ, ಅದು ಇಳಿವಾಗ್ಲೇ, ಅಂದರೆ ದೇವಸ್ಥಾನ ದೇವ್ರ ಆರ್ಚ್ ದರ್ಶನ ಮಾಡಿ ನಾವು ಕೆಳಗೆ ಇಳಿತೀವಲ್ವ, ಆ ಜಾಗದಲ್ಲೇ ಸಿಗುತ್ತೆ. ಒಂದು ಗುಹೆ ಥರ ಇದೆ, ಆ ಗುಹೆ ಒಳಗಡೆ ಹೋಗಬೇಕು, ಅದಕ್ಕೆ ಟಿಕೆಟ್ನ ತೊಗೊಬೇಕಾಗತ್ತೆ. ನೋಡಿ, ಇಲ್ಲಿ ಮಕ್ಕಳಿಗೆ ತೋರಿಸೋವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಪರಂಪರೆ ಅನಾವರಣ ಅಂದ್ಬಿಟ್ಟು ಅದು ಬೋರ್ಡು ಅಂದರೆ ಹತ್ತಿರದಿಂದ ನೋಡಿದ್ರೆ ಕಾಣಿಸುತ್ತೆ. ಯೂಶ್ವಲಾಗಿ ನಾವು ಅಲ್ಲಿ ದರ್ಶನ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ಬಂದುಬಿಡ್ತೀವಿ. ಬಟ್ ನಾನು ಇಲ್ಲಿಗೆ ಹೋಗುವಾಗ ನಮ್ಮಮ್ಮ ಹೇಳಿದರು, ಈ ಒಂದು ಪ್ಲೇಸ್ ನೋಡ್ಕೊಂಬನ್ನಿ, ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀರಾ, ತೋರಿಸ್ಕೊಂಬನ್ನಿ, ಮಕ್ಕಳು ನೋಡೋವಂಥ ಜಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅದು ಮೈಂಡಲ್ಲಿ ಇದ್ದಿದ್ದಕ್ಕೇ ನಾನು ಅಲ್ಲಿಗೆ ಹೋಗಿದ್ದಾಯಿತು. ಇಲ್ಲ ಅಂದಿದ್ದರೆ ನನಗೂ ಗೊತ್ತಾಗ್ತಾ ಇರಲಿಲ್ಲ ಈ ಥರ ಒಂದು ಚೆನ್ನಾಗಿ ಮಾಡಿದ್ದಾರೆ, ಇದೊಂದು ಪ್ಲೇಸ್ ನೋಡೋ ಅಂಥದ್ದು ಅನ್ನೋದು ನನಗೂ ಸಹ ಗೊತ್ತಾಗ್ತಾ ಇರಲಿಲ್ಲ. ಸೊ ಇಲ್ಲಿ ನಮ್ಮ ರಾಜರದು ಮತ್ತಿನ್ನು ನಮ್ಮ ದೇಶಕ್ಕಾಗಿ ಹೋರಾಡಿದಂಥ ವೀರರದು, ಮತ್ತು ಇನ್ನು ನಾವು ಹಳೇ ಕಾಲದಲ್ಲಿ ಯಾವ್ಯಾವ ರೀತಿ ನಮ್ಮ ಸಂಪ್ರದಾಯಗಳಿತ್ತು, ಹಳೆ ಮನೆಗಳು ಯಾವ ರೀತಿ ಇತ್ತು, ಈ ಥರದ್ದನ್ನೆಲ್ಲ ಇಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಜಾಗ. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ, ನಮಗೆ ನಾವು ನೋಡೋ ಟೈಮಲ್ಲಿ ಅಷ್ಟು ಜನ ಇರಲಿಲ್ಲ. ಹಂಗಾಗಿ ನಾವು ಸ್ವಲ್ಪ ಫ್ರೀಯಾಗಿ ಅಲ್ಲಿ ಅಂದರೆ ಅವರ ಹಿನ್ನೆಲೆ ಎಲ್ಲ ಕೆಲವೊಂದು ಬೋರ್ಡಲ್ಲಿ ಬರೆದಿದ್ದಾರೆ. ಸೊ ಅದನ್ನೆಲ್ಲ ನಾವು ಓದ್ಕೊಂಡು ಮಕ್ಳಿಗೂ ಅದನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ನಿಧಾನಕ್ಕೆ ನೋಡಿ ನಾವು ಮುಂದಕ್ಕೆ ಮೂವ್ ಆಗ್ತಾಯಿದ್ವಿ. ಸೊ ನೆಕ್ಸ್ಟು ಯಾರು ನೋಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಈ ಜಾಗ ಗೊತ್ತಿರಲ್ಲ, ಯೂಶ್ವಲಾಗಿ ಎಲ್ಲ ನೋಡಿರ್ತೀರ, ಬಟ್ ಗೊತ್ತಿಲ್ದಲೇ ಇರೋರಿಗೆ ಹೇಳ್ತಾ ಇದ್ದೀನಿ, ನೋಡಿರಲ್ಲ ಅವರು ವೀಕೆಂಡಲ್ಲಿ ಹೋಗೋದಕ್ಕೆ ಹೋಗಬೇಡಿ. ವೀಕ್ ಡೇಸಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದರೆ ಅಷ್ಟು ಕ್ರೌಡ್ ಇರಲ್ಲ ಅಲ್ವಾ? ಸೊ ಹಂಗಾಗಿ ನೀಟಾಗಿ ನೋಡ್ಕೊಂಬರ್ಬೋದು. ನೋಡಿ ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದು ಒನಕೆ ಓಬವ್ವ ಅದು ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ಯಾಕೆಂದರೆ ಇದನ್ನೆಲ್ಲ ಬುಕ್ಸಲ್ಲಿ ಓದಿರ್ತಾರೆ, ಬರೀ ಕೇಳಿಸ್ಕೊಂಡಿರ್ತಾರೆ ಟೀಚರ್ಸು ಹೇಳುವಾಗ. ಇದನ್ನೆಲ್ಲ ಒಂಥರ ಕಣ್ಣಿಂದ ನೋಡುವಾಗ ಮಕ್ಳಿಗೂ ಒಂಥರ ಖುಷಿ ಆಗುತ್ತೆ. ಸೊ ಹಂಗಾಗಿ ಆವಾಗಿನ ಮನೆಗಳೆಲ್ಲ ಯಾವ ರೀತಿ ಇತ್ತು ಅನ್ನೋದು ಸಹ ಈಗ ನಾವು ಹಳ್ಳಿಗೆ ಹೋದ್ರೂ ಆ ಥರ ಮನೆಗಳು ಸಿಗೋದೇ ಇಲ್ಲ. ಸೊ ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಹೋಗಿದ್ದು ಒಂಥರ ಖುಷಿ ತಂದುಕೊಡ್ತು ಈ ಥರದ್ದನ್ನೆಲ್ಲ. ಇದು ನೋಡಿ ಬಸವಣ್ಣನವರ ವಚನಗಳು ಅಂತ ಅಂದ್ಬಿಟ್ಟು ತುಂಬ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಮುಂದೆ ನೋಡ್ತಾ ಹೋಗಿ, ಇನ್ನೂ ಚೆನ್ನಾಗಿದೆ.
ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಋಷಿಗಳು ಮತ್ತಿನ್ನು ಜ್ಯೋತಿರ್ಲಿಂಗ ಮತ್ತಿನ್ನು ನದಿಗಳು, ಹಳ್ಳಿ ಒಂದು ವಾತಾವರಣ ಯಾವ ರೀತಿ ಇತ್ತು ಅನ್ನೋದು ಬಗ್ಗೆ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ನಾವು ಬೆಳೆದ ವಾತಾವರಣಗಳೆಲ್ಲ ನೆನಪಾಗುತ್ತೆ. ನೋಡಿ, ಹಂಚಿನ ಮನೆಗಳು ಯಾವ ರೀತಿ ಇತ್ತು, ಗಾಣ, ಎಣ್ಣೆ ಗಾಣ ಅಂತ ಹೇಳ್ತಾರೆ ನೋಡಿ, ಆ ಥರದ್ದು, ಮತ್ತಿನ್ನು ಗರಿ ಮನೆಗಳೆಲ್ಲ ಯಾವ ಥರ ಇತ್ತು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾವಂತೂ ಈ ಒಂದು ವಾತಾವರಣದಲ್ಲಿ ನಾವು ಬೆಳೆದು ಬಂದಿದ್ದೀವಿ, ಬಟ್ ನಮ್ಮ ಮಕ್ಳುಗಳಿಗೆ ಈ ಒಂದು ಅನುಭವ ಆಗಿರೋದಿಲ್ಲ. ಯಾಕೆ ಅಂತ ಅಂದರೆ ಈಗ ಹಳ್ಳಿಗೆ ಹೋದರೂ ಸಹ ಎಲ್ಲ ಮೋಲ್ಡ್ ಮನೆಗಳೇ ಸಿಗುತ್ತೆ ನೋಡಿ. ಇದು ಅಟ್ಟ ಅಂತ ಅಂದ್ಬಿಟ್ಟು, ಅಂದರೆ ಅಟ್ಟದ ಮೇಲೆ ಹತ್ತಿ ಆಟ ಆಡೋದು ಯಾವ ರೀತಿ ಇರುತ್ತೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ, ಇದ್ರೊಳಗಡೆ ಬಂದುಬಿಟ್ರೆ ನಮಗೆ ನಾವಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಪಟ್ಸಾಲೆ, ಜಗತಿ, ಮಾಳಿಗೆ ಮನೆ ಈ ಥರದನ್ನೆಲ್ಲ ತೋರಿಸಿದ್ದಾರೆ. ಬಟ್ ಈಗಿನ ಮಕ್ಳುಗಳಿಗೆ ಮಾಳಿಗೆ ಮನೆ ಅಂದರೆ ಯಾವ ರೀತಿ ಇರುತ್ತೆ, ಪಡ್ಸಾಲೆ ಅಂದರೆ ಏನು, ಜಗತಿ ಅಂದರೆ ಏನು ಅನ್ನೋದೆಲ್ಲ ಗೊತ್ತೇ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತ ಅಂದರೆ, ನಾವು ಇದನ್ನೆಲ್ಲ ಮಕ್ಳಿಗೆ ತೋರಿಸ್ತಾ ಅದ್ರ ಬಗ್ಗೆ ಸ್ವಲ್ಪ ನಮಗೆ ಗೊತ್ತಿರೋದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಇಲ್ಲಿ ಬಂದವರು ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಗೊತ್ತಿಲ್ಲದಲ್ಲೇ ಇರೋರ್ಗೆ ಹೇಳ್ತಾ ಇದ್ದೀನಿ, ನೋಡಿಲ್ದಲೇ ಇರೋರು ದಯವಿಟ್ಟು ಈ ಒಂದು ಜಾಗನ ನೋಡ್ಕೊಂಡು ಹೋಗಿ.
ಇನ್ನು ನಾನು ಆಗಲೇ ಹೇಳಿದೆ ಅಲ್ವಾ, ವೀಕ್ ಡೇಸಲ್ಲಿ ಬನ್ನಿ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತ ಅಂದರೆ ವೀಕೆಂಡಲ್ಲಿ ಬಂದಾಗ ಹೆವಿ ಕ್ರೌಡ್ ಇರುತ್ತೆ ಅಲ್ವಾ. ಸೊ ಈ ಒಂದು ಪ್ಲೇಸ್ನ ನಾವು ನೋಡೋದಕ್ಕೆ ಬಂದಾಗ ತುಂಬ ಜನ ಇದ್ದಾಗ ನಾವು ನೀಟಾಗಿ ನೋಡೋದಕ್ಕಾಗಲ್ಲ. ಮತ್ತಿನ್ನು ಇದು ಒಂಥರ ಗುಹೆ ಥರ, ಅದರೊಳಗೆ ಹೋಗಿ ನಾವು ನೋಡಬೇಕಾಗುತ್ತೆ. ಸೊ ಒಂಥರ ತುಂಬ ಜನ ಇದ್ದಾಗ ಸೆಕೆ ಅನ್ನಿಸುತ್ತೆ, ಮಕ್ಳುಗಳಿಗೆಲ್ಲ ನಾವು ನೀಟಾಗಿ ತೋರಿಸಿ ನೋಡೋದಕ್ಕಾಗಲ್ಲ. ಸೊ ಹಂಗಾಗಿ ವೀಕೆಂಡಿಗಿನ್ನ ವೀಕ್ ಡೇಸಲ್ಲಿ ಬಂದ್ರೇ ಚೆನ್ನಾಗಿ ನೋಡ್ಬೋದು ಅಂತಲೇ ಹೇಳ್ಬೋದು.
ಸೊ ಫೈನಲಿ ನಮ್ಮ ಪರಂಪರೆ ಅನಾವರಣನ ನೋಡಿಕೊಂಡು ಅಲ್ಲಿಂದ ನಾವು ಈಚೆ ಬಂದ್ವಿ. ನೆಕ್ಸ್ಟ್ ಟೈಮ್ ಯಾರಾದರೂ ಗೌಡ್ಗೆರೆಗೆ ಬಂದರೆ ಈ ಒಂದು ಪ್ಲೇಸ್ನ ಮಿಸ್ ಮಾಡಿ ನೋಡಿಕೊಂಡೇ ಹೋಗಿ. ಅಲ್ಲಿಂದ ನಾನು ಹೇಳಿದ್ನಲ್ಲ ಇನ್ನೊಂದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು, ಸೊ ನಾವು ಅಲ್ಲಿಗೆ ಬಂದ್ವಿ. ಇದು ಬಂದು ಚಕ್ಕೆರೆ ಅಂತ ಹೇಳಿಬಿಟ್ಟು, ಈಗ ನಾವೇನು ಬೆಂಗಳೂರಲ್ಲಿ ಮನೆಯಲ್ಲಿ ಇದ್ದೀವಿ, ಆ ಮನೆ ಓನರ್ ಅವರು ಊರಿದು. ಸೊ ಅಂದರೆ ನಮ್ಮ ಬಿಲ್ಡಿಂಗ್ ಓನರ್ ಅವರು ಫಂಕ್ಷನ್ ಮಾಡಿದರು. ಸೊ ಅವ್ರು ಇನ್ವೈಟ್ ಮಾಡಿದ್ರಿಂದ ನಾವು ಅಲ್ಲಿಗೆ ಬಂದ್ವಿ. ಸೊ ಈ ಒಂದು ಫಂಕ್ಷನ್ನು ಪ್ಲಸ್ ದೇವಸ್ಥಾನ ಎರಡೂ ಒಟ್ಟಿಗೆ ಆಗುತ್ತೆ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ವಿ. ಸರಿ ಅಂದ್ಬಿಟ್ಟು ನಾವಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅದೇ ಊರಲ್ಲೇ ಇನ್ನೊಬ್ಬರು ನಮ್ಮ ಫ್ರೆಂಡ್ ಇದ್ದಾರೆ. ಸೊ ಅಂದರೆ ಅವರು ನಮ್ಮ ಜೊತೆನೇ ಬೆಂಗಳೂರಿನಲ್ಲೇ ಇರೋದು. ಸೊ ಅವರು ಸಹ ಬಂದಿದ್ದರು. ಅಲ್ಲಿಂದ ನಾವು ಅವ್ರ ಮನೆಗೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಇದು ಬೇಬಿ ಕಾರ್ನು ಅವಾಗ ತಾನೇ ಕಿತ್ಕೊಂಬಂದು ಎಲ್ಲ ಪ್ಯಾಕಿಂಗ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿತ್ತು. ಸರಿ ಅಂದ್ಬಿಟ್ಟು ನಾವು ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಅವ್ರ ಮನೆಗೆ ಹೋದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಅಲ್ಲೆಲ್ಲ ನೋಡಿಕೊಂಡು ಮಕ್ಕಳುಗಳು ಆಟ ಆಡ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತು ಅಲ್ಲಿಂದ ನಾವು ರಿಟರ್ನು ಬೆಂಗಳೂರಿಗೆ ಬಂದಿದ್ದಾಯಿತು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಆವತ್ತಿನ ದಿನ. ಯಾಕೆ ಅಂತ ಅಂದರೆ ಅಲ್ಲಿ ನೋಡಿದಂಥ, ಅಂದರೆ ಗೌಡ್ಗೆರೆನಲ್ಲಿ ನೋಡಿದಂಥ ಪ್ಲೇಸು ಮತ್ತು ಇನ್ನು ಇಲ್ಲಿ ಬಂದಾಗ ಇಲ್ಲಿ ಒಂದು ವಾತಾವರಣ, ಕೆಲವೊಂದು ಕಡೆ ಹೇಗಿರುತ್ತೆ ಅಂತಂದರೆ ಹಳ್ಳಿ ಅಂದಮೇಲೆ ಎಲ್ಲ ಒಂದೇ ಥರನೇ ಇರುತ್ತೆ. ಬಟ್ ಈಗೇನು ನಮ್ಮದು ಪರ್ಸ್ನಲಾಗಿ ನಮ್ಮದು ಊರಂತ ಇರುತ್ತಲ್ವ, ಅಲ್ಲಿ ಯೂಶ್ವಲಾಗಿ ನಾವು ಹೋಗ್ತಾನೆ ಇರ್ತೀವಿ. ಅದು ಬಿಟ್ಟು ಬೇರೆ ಕಡೆ ಇನ್ನೊಂದು ಊರು ಅಂತ ಬಂದಾಗ ಅಲ್ಲಿ ವಾತಾವರಣವೂ ಬೇರೆ ಬೇರೆ ಥರ ಇರುತ್ತೆ. ಸೊ ಒಂಥರ ಖುಷಿ ಆಯಿತು. ಅಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ರಿಟರ್ನ್ ನಾವು ಬೆಂಗಳೂರಿಗೆ ಬಂದಿದ್ದಾಯಿತು. ಸೊ I hope ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you ಸ್ನೇಹಿತರೆ.